ಹಲೋ, ನಮಸ್ಕಾರ, welcome back to VTour channel. ಇವತ್ತು ನಾನು ಶ್ರೀ ವೀರ ಕಲ್ಲುಕುಟಿಕ ದೇವಸ್ಥಾನದಲ್ಲಿದ್ದೀನಿ. ಇದು ಬಂದ್ಬಿಟ್ಟು ಶಂಕರನಾರಾಯಣ ಅನ್ನೋ ಒಂದು ಗ್ರಾಮ, ಕುಂದಾಪುರ ತಾಲೂಕು, ಉಡುಪಿ ಜಿಲ್ಲೆ.
ನಿಮ್ಮ ಎಲ್ಲ ಸಮಸ್ಯೆಗಳಿಗೂ ಶ್ರೀ ವೀರ ಕಲ್ಲುಕುಟಿಕ ದೇವಸ್ಥಾನದಲ್ಲಿ ಪರಿಹಾರ ಸಿಗುತ್ತೆ. ನೀವು ನಿಮ್ಮ ಸಮಸ್ಯೆಗಳನ್ನು ಹೇಳಿದಾಗ ಅವರು ಯಾವುದಾಗುತ್ತೆ ಯಾವುದಾಗಲ್ಲ ಅಂತ ಅಲ್ಲೇ ಬರ್ಕೊಳ್ಳುವಾಗಲೇ ಹೇಳ್ತಾರೆ. ಹತ್ತು ಗಂಟೆ ನಂತರ ಅದು ಬರ್ಕೊಳ್ಳೋಕೆ ಬರ್ತಾರೆ. ನೀವು ಒಂದು ಪೂಜೆಗೆ ನೂರ ಐವತ್ತು ರೂಪಾಯಿ ಕೊಡಬೇಕಾಗುತ್ತೆ. ಪ್ರತಿದಿನ ಮಧ್ಯಾಹ್ನ ಒಂದು ಗಂಟೆಗೆ ಅನ್ನಪ್ರಸಾದ ಕೂಡ ಇಲ್ಲಿ ಸಿಗುತ್ತೆ. ಮೂರು ಗಂಟೆ ಮೂವತ್ತು ನಿಮಿಷಕ್ಕೆ ದೈವವನ್ನು ಆವಾಹನೆ ಮಾಡಿಕೊಂಡು ದೈವ ನುಡಿಯುತ್ತೆ. ನಿಮ್ಮ ಕ ಯಾವುದೇ ಥರದ ಸಮಸ್ಯೆಗಳೇ ಇರಲಿ, ಆ ಸಮಸ್ಯೆಗೆ ದೈವ ಪರಿಹಾರ ಸೂಚಿಸುತ್ತೆ. ತುಂಬ ಚೆನ್ನಾಗಿದೆ ದೈವ ಆವಾಹನೆ ಮಾಡಿಕೊಳ್ಳೋದು, ತುಂಬ ಚೆನ್ನಾಗಿದೆ. ಮಿಸ್ ಮಾಡ್ಕೋಬೇಡಿ. ಕಂಪ್ಲೀಟಾಗಿ ಒಂದಿನ ಇಲ್ಲೇ ಸ್ಪೆಂಡ್ ಮಾಡಿ. ಇದರ ನಂತರ ನೀವು ಶಂಕರನಾರಾಯಣ ಅನ್ನೋ ದೇವಸ್ಥಾನ ಕೂಡ ಇದೆ, ಅದನ್ನು ನಿಮಗೆ ಇದೇ ವಿಡಿಯೋದಲ್ಲಿ ಹಾಕಿದ್ದೀನಿ, ಎಲ್ಲಿ ಸ್ಕಿಪ್ ಮಾಡದೆ ನೋಡಿ. ದೇವಸ್ಥಾನದ ಒಳಗಡೆ ವಿಡಿಯೋ ಮಾಡೋಕ್ಕೆ ಅಲೌ ಇಲ್ಲ, ಸೊ ಹಾಗಾಗಿ ನಿಮಗೆ ದೇವಸ್ಥಾನದ ಹೊರಭಾಗವನ್ನು ಸಂಪೂರ್ಣವಾಗಿ ತೋರಿಸ್ತಾ ಇದ್ದೀನಿ.
ಏನು ಮಾವ,
ಟಿಫನ್ ಇಲ್ಲ ಇರುತ್ತಾ?
ಟಿಫನ್ ಇರಲ್ಲ ಇಲ್ಲಿ, ಊಟ ಅಷ್ಟೇ ಇರ್ತೈತಿ. ಅದಾರ? ನಾವು ಉಳ್ಕೊಂಡಿದ್ದೀವಿ ಇವತ್ತು ರೂಮ್ ಇದೆ.
ಬರ್ರಿ ಬ್ರೋ, ಕ್ಯಾಮ್ರಾ.
ಇವ್ರ ಮಾವ ಮುನೇಶ್ ಮಾವ ಅಂತ.
ಹಾಂ, ಹಾಯ್.
ಹಾಯ್ ಹೇಳ್ರಿ ಮಾವ. ನೋಡಿ, ಇವತ್ತು ನಾವು ಉಳ್ಕೊಂಡಿದ್ದ ರೂಮು ಒಂದು ದಿನದ ಬಾಡಿಗೆ ಮುನ್ನೂರು ರೂಪಾಯಿ ಇದಕ್ಕೆ.
ಎಲ್ಲ ರೆಕಾರ್ಡ್ ಆಗತ್ತೆ.
ಎಲ್ಲ ರೆಕಾರ್ಡ್ ಆಗುತ್ತೆ. ಪುಷ್ಕರಣಿ ಇದೆ. ವಾವ್,
ಶಂಕರನಾರಾಯಣ ಅನ್ನೋ ಈ ಗ್ರಾಮದಲ್ಲಿರೋ ಇನ್ನೊಂದು ದೇವಸ್ಥಾನಕ್ಕೆ ಬಂದ್ವಿ.
ತುಂಬ ಚೆನ್ನಾಗಿದೆ ನೋಡಿ ಪುಷ್ಕರಣಿ.
ಶಂಕರ ಮತ್ತು ನಾರಾಯಣ, ಶಿವ ಮತ್ತು ವಿಷ್ಣುವಿನ ಟೆಂಪಲ್ ಇರೋ ದೇವಸ್ಥಾನಕ್ಕೆ ಬಂದ್ವಿ.
ಶಂಕರ ನಾರಾಯಣ ದೇವಸ್ಥಾನ ಇದು, ಕುಂದಾಪುರ ತಾಲೂಕು, ಉಡುಪಿ ಜಿಲ್ಲೆ.
ಅವರವರು ಇದನ್ನು ಮೌನೇಶ್ ಅಂತ.
ನಿಮ್ದು ಹೆಸರು?
ಸ್ವಾಮಿಯೇ ಶರಣಮಯ್ಯಪ್ಪ.
ಲಕ್ಷ್ಮೀ ಪಾರ್ವತಿ, ಶಂಕರನಾರಾಯಣ, ಲಕ್ಷ್ಮೀ ಪಾರ್ವತಿ.
ಲಕ್ಷ್ಮೀ ಪಾರ್ವತಿ. ಇದು ಲಕ್ಷ್ಮೀ ಪಾರ್ವತಿನಾ ಇಲ್ಲಿ?
ಈಗ ಪಾರ್ವತಮ್ಮ, ಆ ಕಡೆ ಲಕ್ಷ್ಮಮ್ಮ.
ಪಾರ್ವತಿ.
ಹ್ಞೂ, ಪಾರ್ವತಮ್ಮ, ಇವ್ರು ಲಕ್ಷ್ಮಮ್ಮ.
ಲಕ್ಷ್ಮಿ.
ಹ್ಞೂ, ಅಲ್ಲಿ ಹಂಗೆ ಜೊತೆ ಅದಾರ, ಇಲ್ಲಿ ಹಂಗೆ ಜೊತೆ ಅದಾರ. ಅವ್ರ ದೇಹ ದೇಹ ಜೊತೆ ಅದಾವು, ಇವ್ರು ಬೇರೆ ಬೇರೆ ಅದಾರ.
ಈ ಕಲ್ಲನ್ನು ಭಾಳ ಅದ್ಭುತವಾಗಿ ನಿರ್ಮಾಣ ಮಾಡ್ಯಾರ ನೋಡ್ರಿ ಅವೆಲ್ಲ.
ಏ, ಈಗ ಹನ್ನೆರಡು ವರ್ಷ ಆತು.